ಇವತ್ತು durgashtami. ಬೆಳಗ್ಗೆ ಬೇಗ ಎದ್ದು ಅಜ್ಜಿ ಮನೆಗೆ ಹೋಗಬೇಕು ಅಂತ ರೆಡಿಯಾಗಿ ಹೊರಟ್ವಿ. ಆನ್ the way ಹಾಗೆ ವಾಸವಿ ಟೆಂಪಲ್ಗೆ ಹೋಗಿದ್ವಿ. ಇಲ್ಲಿ ಇವತ್ತು ಚಂಡಿ ಹೋಮ ನಡೀತಾ ಇತ್ತು. ಅದಕ್ಕೂ ಮೊದಲು ಗಣೇಶನ ಪೂಜೆ ಎಲ್ಲ ಮಾಡಿ ಚಂಡಿ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಇನ್ನು ಹೋಮ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ನಮಸ್ಕಾರ ಮಾಡ್ಕೊಂಡು ಹೊರಟ್ವಿ. ಊರಲ್ಲಿ ಅಜ್ಜಿ ಮನೆ ಹತ್ರ ಒಂದು ಭವಾನಿ ಗುಡಿ ಇದೆ. ಅಲ್ಲಿ ಮೂರ್ತಿ ಹೇಗೆ ಅಂದ್ರೆ ತುಳಜಾಪುರದಲ್ಲಿರೋ tulajabhavani ಥರನೇ ಇರುತ್ತೆ, ಸ್ವಲ್ಪ ಚಿಕ್ಕದಾಗಿರುತ್ತೆ. ಸೊ ಅಲ್ಲೂ ಅಷ್ಟೇ ಸಸಿ ಹಾಕೋದು ಮತ್ತು ದೀಪ ಹಾಕೋದು ಮಾಡಿರ್ತಾರೆ. ಇವತ್ತು durgashtami ಆಗಿದ್ರಿಂದ ತರ್ಗ ಎಲ್ಲ ಕಟ್ಟಿದ್ರು. ತುಂಬಾ ವರ್ಷಗಳಾಗಿತ್ತು ಈ ಗುಡಿಗೆ ಬರ್ದೆ. ಹಾಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಅಜ್ಜಿ ಮನೆಗೆ ಹೊರಟ್ವಿ. ಅಜ್ಜಿ ಮನೇಲೂ ಅಷ್ಟೇ ತರ್ಗ ಎಲ್ಲ ಕಟ್ತಾರೆ. ಹಾಗಾಗಿ ಹೋಗಿ ತರ್ಗ ಕಟ್ಟಿ ಪೂಜೆ ಎಲ್ಲ ಮಾಡಿದ್ವಿ. ಈ ರೌಂಡ್ ರೌಂಡ್ ಆಗಿರೋದೆಲ್ಲ ದೇವಿಗೆ ಕಾಲುಂಗ್ರ ಅಂತೆ. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಕರ್ಜಿಕಾಯಿ ಮಾಡಿದ್ರು. ಫೈವ್ ಡೇಸ್ ಸಸಿ ಹಾಕಿದ್ರಲ್ಲ, ಸೊ ಆ ಸಸಿದು ಮೊಳಕೆ ಬಂದಿದ್ವು, ಚಿಕ್ಕ ಚಿಕ್ಕದಾಗಿತ್ತು. ಈ ಥರ ಡೇ ಎಂಡ್ ಆಯಿತು. Thank you.